ಸಿಂಧನೂರು ಬಸ್ ಸ್ಟ್ಯಾಂಡ್ ಆಲ್ರೆಡಿ ತುಂಬ ಸತಿ ಮಾಡಿದ್ದೀನಿ, ಈ ಟೈಮಲ್ಲಿ ಬಂದಿದ್ದಿಲ್ಲ. ಆ್ಯಕ್ಚುಲಿ ಪ್ಲ್ಯಾನು ಇದ್ದಿಲ್ಲ ಇಲ್ಲಿ ಬರೋದು, ಲಿಂಗ್ಸೂರು ಹೋಗಬೇಕಿತ್ತು. ಬಟ್ ಒಂದು ನಾನ್ ಸ್ಟಾಪ್ ಗಾಡಿ ಹೋಯ್ತು, ಇನ್ನೊಂದು ನಾನ್ ಸ್ಟಾಪ್ ಗಾಡಿ ಬರೋಷ್ಟರಲ್ಲಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ಈ ಕಡೆ ಬಂದುಬಿಟ್ಟೆ. ನಾನು ಮನೆಗೆ ಹೋಗ್ಬೇಕಲ್ಲ, ದಾವಣಗೆರೆಗೆ ಹೋಗ್ತಿದ್ದೆ. ದೇವದುರ್ಗ Bengaluru, ದೇವದುರ್ಗ ಮಾನ್ವಿ, ದೇವದುರ್ಗ ಮಾನ್ವಿ, ಸಿಂಧನೂರು, ಸಿರುಗುಪ್ಪ, ಬಳ್ಳಾರಿ, ಚಳ್ಳಕೆರೆ, ಹಿರಿಯೂರು, ಸಿರಾ, ತುಮಕೂರು, Bengaluru. ದೇವದುರ್ಗ ಡಿಪೋ ಹೊರಡ್ತಿದೆ ಈಗ ಲೆವೆನ್ ಓ ಕ್ಲಾಕ್ಗೆ. ಇನ್ನೊಂದು ಗಾಡಿ ರೆಡಿ ಇದೆ ನೋಡಿ, ಕಲಬುರಗಿಯಿಂದ ಬಂದಿರೋ ಗಾಡಿ, ಕಲಬುರಗಿ ಟು ಬಳ್ಳಾರಿ ಗಾಡಿ. ಕಲಬುರಗಿ ಅರ್ಲಿ ಮಾರ್ನಿಂಗ್ ಬಿಟ್ಟಿರೋ ಗಾಡಿ ಅದು. ಕಲಬುರಗಿ, ಜೇವರ್ಗಿ, ಸು ಶಾಪುರ, ಸುರಪುರ, ಲಿಂಗಸೂರು, ಮಸ್ಕಿ, ಸಿಂಧನೂರು, ಸಿರುಗುಪ್ಪ, ಬಳ್ಳಾರಿ, ಕಲಬುರಗಿ ಬಳ್ಳಾರಿ ಬಸ್. ಪ್ಲ್ಯಾಟ್ಫಾರ್ಮಿಗೆ ಕಾಯ್ತಾವ್ರವರು. ಇದೇ ಪ್ಲ್ಯಾಟ್ಫಾರ್ಮ್ ಬಳ್ಳಾರಿದು. Bengaluru, ಬಳ್ಳಾರಿ, ಮಾಲೂರು ಹೋಗೋದೆಲ್ಲ ಇಲ್ಲೇ ಬರುತ್ತೆ. ಇದು ಬಳ್ಳಾರಿ ಗಾಡಿನೇ, ವಿಜಯಪುರದಿಂದ ಬಂದಿದೆ. ವಿಜಯಪುರ ಬಳ್ಳಾರಿ, ವಿಜಯಪುರ, ಬಸವನ ಬಾಗೇವಾಡಿ, ಹೂವಿನಪ್ಪರ್ಗಿ, ನಲತ್ವಾಡ, ನಾರಾಯಣಪುರ, ಅದೇ ಮುದ್ದೇಬಿಹಾಳ, ನಲತ್ವಾಡ, ನಾರಾಯಣಪುರ, ಲಿಂಗಸೂರು, ಮಸ್ಕಿ, ಸಿಂಧನೂರು, ಸಿರುಗುಪ್ಪ, ಬಳ್ಳಾರಿ, ಬಿ ಎಸ್ ತ್ರೀ ಗಾಡಿ, Vijayapura to Ballari. Sindhanur Raichur non stop bus. ಏ ಮುಂಚೆ ಇಷ್ಟೊಂದು ಇದ್ದಿಲ್ಲ ಗುರು, ಈಗಲೇ ಎಷ್ಟೊಂದು ಬಸ್ಗಳು ಬಿಟ್ಟಿರೋ ಸಿಂಧನೂರು ರಾಯಚೂರು. ಮುಂಚೆ ಇದ್ದಿಲ್ಲ ಈ ಥರ, ನಾನು ನೋ ಅಬ್ಸರ್ವ್ ಮಾಡಿದ್ದಿಲ್ಲ. ಲಾಸ್ಟ್ ಟೈಮ್ ಬಂದಾಗಲೂ ಇದ್ದಿಲ್ಲ. ತುಂಬ ಬಸ್ಸಸ್ ಇದೆ ಈಗ ನಾನ್ ಸ್ಟಾಪ್ ಬಸ್ಸಸ್ಸು ಸಿಂಧನೂರು ರಾಯಚೂರಿಗೆ. ನೋಡಿ ಇಲ್ಲಿ ಆಲ್ರೆಡಿ ಒಂದು ಹೋಗ್ತಾ ಇದೆ, ಒಂದು ಆಲ್ರೆಡಿ ಇದೆ. ಇದು ಸಿಂಧನೂರು ರಾಯಚೂರೇ, ಇದು ಸಿಂಧನೂರು ರಾಯಚೂರು. ಈಗ ನಾನು ಬಂದಿದ್ದು ಸಿಂಧನೂರು ರಾಯಚೂರೇ. ಇವಾಗ ನೋಡ್ರಿ ಹೆವಿ ಕ್ರೌಡ್ ಇರುತ್ತೆ ನೋಡಿ ಬಸ್ ಸ್ಟ್ಯಾಂಡು. ಎಷ್ಟು ಗಂಟೆಗೆ ಬನ್ನಿ. ಇದು ರಾಯಚೂರು ಗಾಡಿ, ಮೂರು ರಾಯಚೂರು ಗಾಡಿ ಇದೆ. ಈ ಬಸ್ಸು ರಾಯಚೂರೇ ನೋಡಿ, ಹೊಸಪೇಟೆಯಿಂದ ಬಂದಿದೆ. ಹೊಸಪೇಟೆ, ಕಂಪ್ಲಿ, ಗಂಗಾವತಿ, ಸಿನ್ನೂರು, ಮಾನ್ವಿ, ರಾಯಚೂರು, ನಾಲ್ಕು ಬಸ್ಸು ರಾಯಚೂರಿಗೆ ಇರೋದಿಲ್ಲಿ. ಇದು ಯಾವ ಬಸ್ಸಪ್ಪ ಇಷ್ಟೊಂದು ಕ್ರೌಡ್ ಇದೆ? ಎಲ್ಲ ರೂರಲ್ ಸೈಡ್ ಹೋಗೋ ಗಾಡಿಗಳು, ಹೆವಿ ಕ್ರೌಡ್ ಇದೆ. ಲಾಸ್ಟ್ ಟೈಮ್ ನಾನು ಇಲ್ಲಿ ಬಂದಿದ್ದು ಕಲ್ಯಾಣ ರಥ ಇನಾಗ್ರೇಷನ್ ಟೈಮ್. ಸಿಂಧನೂರು ಗುಂಡ ಗುಂಡ ನೋಡಿ, ಅದು ದಾವಣಗೆರೆ, ರಾಯಚೂರು ದಾವಣಗೆರೆ ಗಾಡಿ. ನಮ್ಮ ಹಿಂದೆನೇ ಬಂದ್ಬಿಟ್ಟಿದೆ, ಪರವಾಗಿಲ್ಲ ಸ್ಪೀಡಾಗಿ. ರಾಯಚೂರಿಂದ ಬಂದಿರೋದು, ರಾಯಚೂರು ದಾವಣಗೆರೆ ಗಾಡಿ. ಎಲ್ಲೋ ಮಿಸ್ ಆಗಿದೆ ಅದು. ಮೇ ಬಿ ನಾವು ಟಿಕೆಟ್ ತೊಗೊಳಕ್ಕೆ ನಿಲ್ಸಿದ್ವಿ ಮಾನ್ವಿ ಹತ್ರ. ಮಾನ್ವಿ ಆದಮೇಲೆ ಆ ಟೈಮಲ್ಲಿ ಓವರ್ಟೇಕ್ ಮಾಡಿದೆ ಅದು.
Sindhanur depot. Gangavathi Lingsugur bus, Gangavathi, Karatagi, Sindhanur, Maski, Lingsugur. Gangavathi to Lingsugur, Lingsugur depot. ಪಕ್ಕದಲ್ಲಿರೋದು ಕಲಬುರಗಿ ಗಾಡಿ. ಕಲಬುರಗಿ ವಯಾ ಮಸ್ಕಿ, ಲಿಂಗಸೂರು, ಸುರಪುರ, ಶಹಾಪುರ, ಜೇವರ್ಗಿ, ಕಲಬುರಗಿ. ಇನ್ನೊಂದು ಕಲಬುರಗಿ ಬಸ್ ಬರ್ತಾಯಿದೆ, ಬಳ್ಳಾರಿಯಿಂದ ಬಂದಿರೋ ಗಾಡಿ. ಬಳ್ಳಾರಿ, ಸಿರುಗುಪ್ಪ, ಸಿನ್ನೂರು, ಮಸ್ಕಿ, ಲಿಂಗಸೂರು, ಸುರಪುರ, ಶಹಾಪುರ, ಜೇವರ್ಗಿ, ಕಲಬುರಗಿ. ತುಂಬ ಬಸ್ಸಸ್ ಇದೆ ಕಲಬುರಗಿಗಂತೂ. ಬಳ್ಳಾರಿಯಿಂದ ಬರೋದು, ಮತ್ತು ಹೊಸಪೇಟೆಯಿಂದ ಬರೋದು, ಗಂಗಾವತಿ, ಹರಪನಹಳ್ಳಿ, ನಮ್ಮ ದಾವಣಗೆರೆ, ಹರಿಹರ ಎಲ್ಲ ಹಿಂಗೆ ಹೋಗ್ಬೇಕು. ಇನ್ನೊಂದು ಗಾಡಿ ಬಂತು ನೋಡಿ. ಇದು ಬಂದ್ಬಿಟ್ಟು Maski depot, Raichur division Maski depot. ಇದು ರಾಯಚೂರು ಡಿವಿಷನ್ ಲಿಂಗಸೂರು ಡಿಪೋ. ಎರಡೂ ಅಷ್ಟೇ, ಕಲಬುರಗಿ ಬಳ್ಳಾರಿ, ಕಲಬುರಗಿ ಬಳ್ಳಾರಿ ಒಟ್ಟೆ ಒಂದೇ ಟೈಮಿಗೆ. Raichur bus, Gajendragad depot, Gajendragad Raichur, via Kushtagi, Sindhanur, Manvi, Raichur, Leyland Azad built, N W K R T C. ನೋಡಿ, ಇದು ಹೊಸಪೇಟೆಯಿಂದ ಬಂದಿದೆ. ಹೊಸಪೇಟೆ ಟು ಸಿಂಧನೂರು, ಹೊಸಪೇಟೆ, ಕಂಪ್ಲಿ, ಗಂಗಾವತಿ, ಸಿಂಧನೂರು, ಸಿಂಧನೂರು ಡಿಪೋ. ಏನೀಗ ರೀಸೆಂಟಾಗಿ N W K R T C B S six red livery buses ಬಿಟ್ರಲ್ಲ, ಎಷ್ಟು ಜನರಿಗೆ ಇಷ್ಟ ಆಗಿದೆ, ಎಷ್ಟು ಜನರಿಗೆ ಇಷ್ಟ ಆಗಿಲ್ಲ ಕಮೆಂಟ್ ಮಾಡಿ. ನನ್ನ ನನ್ನ ಒಪಿನಿಯನ್ ಹೇಳ್ತೀನಿ, ನನಗೆ ಇಷ್ಟ ಇಲ್ಲ, ನನಗೆ ಇದೇ ಇಷ್ಟ. ಲಿಟ್ರಲಿ ನನಗೆ ಈ ಲಿವರಿನೇ ಇಷ್ಟ. ರೆಡ್ ಮಾಡಬಾರ್ದಿತ್ತು ಅವರು. ಯಾಕೆ ಅಂದರೆ ನನ್ನ ಪ್ರಕಾರ ನಾನು ಹೇಳ್ತೀನಿ, ಗ್ರೀನ್ ಕಲರ್ ಏನಕ್ಕೆ ಅಂದರೆ ಆ ಕಡೆ ಎಲ್ಲ ಇರೋದು ವೆಸ್ಟರ್ನ್ ಘಾಟ್ಸು. ವೆಸ್ಟರ್ನ್ ಘಾಟ್ಸ್ ಇರೋದೇ ಹಸಿರು, ಹಸಿರು ಕರೆಕ್ಟಾಗಿ ಸೂಟ್ ಆಗುತ್ತೆ. ಯಾವುದಕ್ಕೆ ನಮ್ಮ ಉತ್ತರ ಕನ್ನಡ ಡಿಸ್ಟ್ರಿಕ್ಟ್ ಆಗಲಿ, ಮಲೆನಾಡು ಸೈಡ್ ಆಗಲಿ, ಇದೆಲ್ಲ ಹಸಿರು ಕಲರೇ ಇರಬೇಕಿದ್ರು ವಾಯುವ್ಯ. ಅದು ಮಾಡಬಾರ್ದಿತ್ತು ರೆಡ್ ಕಲರ್. ಯಾಕಂದರೆ red colour already K S R T ಸಿಗಿದೆ, ಮತ್ತು ಈ ಕಡೆ ನಮ್ಮ ಕೆ ಕೆ ಆರ್ ಟಿ ಸಿಗಿದೆ. ಇವ್ರಿಗೆ ಬೆಸ್ಟು ಸೂಟ್ ಆಗೋದು ಅದು. ಆ್ಯಂಡ್ ಲಿವರಿನೂ ಅಷ್ಟೇ, ಆ ಲಿವರಿ ನಮ್ಮ Kalyana K K K sorry K K R T ಸಿದು ಲಿವರಿ ಏನಿದೆ ಬಿ ಎಸ್ ಸಿಕ್ಸ್ದು, ಇದೇ ಚೆನ್ನಾಗಿದೆ ನನಗೆ ಅದಕ್ಕಿಂತ. ಇದೇ ನೋಡಿ ಕಲ್ಯಾಣ ರಥ, ತೌಸಂಡ್ ಟೂ ಫಿಫ್ಟಿ ರುಪೀಸು ಸಿಂಧನೂರಿಂದ Bengaluru ಇಗೆ ರಾತ್ರಿ ಹತ್ತು ಗಂಟೆಗೆ ಬಿಡುತ್ತೆ ಸಿಂಧನೂರಿಂದ. ಗಂಗಾವತಿಯಿಂದ ಆದರೆ ರಾತ್ರಿ ಹನ್ನೊಂದು ಗಂಟೆಗೆ ಬಿಡುತ್ತೆ. ತೌಸಂಡ್ ಟೂ ತರ್ಟಿ, ಇಪ್ಪತ್ತು ರೂಪಾಯಿ ಕಮ್ಮಿ ಅಷ್ಟೇ ನೋಡಿ. ಹೊಸಪೇಟೆ ಬೆ Bengaluru ನೈಟ್ ಹನ್ನೆರಡು ಗಂಟೆಗೆ ಬರುತ್ತೆ ನೋಡಿ ಅದು ಹೊಸಪೇಟೆಯಿಂದ. ಹೊಸಪೇಟೆ Bengaluru ತೌಸಂಡ್ ಸೆವೆಂಟಿ ಹೊಸಪೇಟೆಯಿಂದ ಆದರೆ ಕಲ್ಯಾಣ ರಥಕ್ಕೆ. ಇದೇ ಬಸ್ ಇನಾಗ್ರೇಷನ್ ನಾನು ಇಲ್ಲಿಗೆ ಬಂದಿದ್ದೆ, ಅದನ್ನು ವೀಡಿಯೋನೂ ಹಾಕಿದ್ದೀನಿ, ಮತ್ತು ಇದ್ರ ಕ್ಯಾಬಿನ್ ರೈಡ್ ಕೂಡ ಮಾಡಿದ್ದೀನಿ. First Kalyana Ratha inaugural cabin ride trip ನಾನು ಮತ್ತು Ash to travel channel ಇಬ್ಬರು ಜೊತೆಯಲ್ಲೇ ಸೇರಿಕೊಂಡು ಕ್ಯಾಬಿನ್ ರೈಡ್ ಮಾಡಿದ್ವಿ. ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ನೋಡಿ.
ಇನ್ನೊಂದು ಬಂತು ನೋಡಿ, ಗದಗ್ ಡಿವಿಷನ್ ಗಾಡಿ, ಬೆಟಗೇರಿ ರಾಯಚೂರು. ಈಗ ತಾನೇ ಒಂದು ಗಾಡಿ ಹೋಯ್ತು, ಗಜೇಂದ್ರಗಡ ರಾಯಚೂರು, ಅದು ಗದಗ್ ಡಿವಿಷನ್ನೇ. ಅದು ಈಗ ಹೋಯ್ತು, ಇದು ಇನ್ನೊಂದು ಈಗ ಬಂತು, ಬೆಟಗೇರಿ ರಾಯಚೂರು. ಬೆಟಗೇರಿ, ಗದಗ್, ಕೊಪ್ಪಳ, ಗಂಗಾವತಿ, ಸಿಂಧನೂರು, ಮಾನ್ವಿ, ರಾಯಚೂರು, ಲೇಲ್ಯಾಂಡ್ ಆಜಾದ್ ಬಿಲ್ಟು. ಇದು ನನ್ನ ಫೇವ್ರೇಟ್. ಇದು ಒಂದು ಲಿವರಿನೂ favourite and body body built Azad built ಏನಿದೆ N W K R T ಸಿಯಲ್ಲಿ ಇದೇ ನನ್ನ ಫೇವ್ರೇಟು. ಯಾವುದಿದು ಇಷ್ಟೊಂದು ರಶ್ ಇದೆ? ಹರಪನಹಳ್ಳಿ ಗಾಡಿ ಕಲಬುರಗಿಯಿಂದ ಬಂದಿದೆ. ಕಲಬುರಗಿ ಟು ಹರಪನಹಳ್ಳಿ, ಕಲಬುರಗಿ, ಜೇವರ್ಗಿ, ಶಾಪುರ, ಸುರಪುರ, ಲಿಂಗಸೂರು, ಮಸ್ಕಿ, ಸಿಂಧನೂರು, ಸಿಂಧನೂರು, ಇಲ್ಲಿಂದ ಗಂಗಾವತಿ, ಹೊಸಪೇಟೆ, ಹರಪನಹಳ್ಳಿ. ಓ, ಈ ಸೈಡ್ ಹೊಸಪೇಟೆ ಸೈಡ್ ಹೋಗೋರೆಲ್ಲ ಜನ ಕಾಯ್ತಾಯಿದ್ರು. ಇದೆಲ್ಲಿಗೆ ಬೋರ್ಡೇ ಇಲ್ಲ. ಅದು ಇನ್ನೊಂದು ಬಸ್ ರೆಡಿ ಇದೆ ಪ್ಲ್ಯಾಟ್ಫಾರ್ಮ್ಗೆ ಹಾಕೋಕ್ಕೆ. ಕಲಬುರಗಿ ಗಾಡಿ, ಬಳ್ಳಾರಿ ಕಲಬುರಗಿ. ಎಷ್ಟು ಬರುತ್ತೆ ಗುರು ಕಲಬುರಗಿಗೆ? ಆಲ್ಮೋಸ್ಟ್ ಎಲ್ಲ ಕಲಬುರಗಿ ಗಾಡಿಗಳೇ ಇರಬೇಕಿಲ್ಲಿ. ಇದು ಬಳ್ಳಾರಿ ಕಲಬುರಗಿ. ಏನು ಬಳ್ಳಾರಿಯಿಂದ ಅರ್ಧ ಅರ್ಧ ಗಂಟೆ ಒಂದೊಂದು ಕಲಬುರಗಿ ಗಾಡಿ ಹೋಗ್ತಿದ್ಯಾ? ಬೆಳಗ್ಗೆ ಒಂದು ಬೀದರ್ ಗಾಡಿ ಒಂದು ಹೋಗುತ್ತೆ ಬಳ್ಳಾರಿಯಿಂದ, ಅದು ನೋಡಿದ್ದೀನಿ. ಬಟ್ ಕಲಬುರಗಿಗೆ ತುಂಬ ಇದೆ ಬಸ್ಸಸ್ ಬಳ್ಳಾರಿಯಿಂದ. ಇಲ್ಲಿ ನೋಡಿ, ಇಲ್ಲಿ ಬೀದರ್ ಗಾಡಿ ಇದು, ಹಗರಿಬೊಮ್ಮನಹಳ್ಳಿ ಟು ಬೀದರ್ ಗಾಡಿ. ಹೊಸಪೇಟೆ ಡಿವಿಷನ್ ಹಗರಿಬೊಮ್ಮನಹಳ್ಳಿ ಡಿಪೋ. ಮುಂಚೆ ಇದ್ದಿಲ್ಲ ಇದು ರೂಟು. ಹಗರಿಬೊಮ್ಮನಹಳ್ಳಿಯಿಂದ ಕಲಬುರಗಿಗಿತ್ತಷ್ಟೇ, ಬಟ್ ಬೀದರ್ಗೂ ಬಿಟ್ಟಿದ್ದಾರೆ. ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕಂಪ್ಲಿ, ಗಂಗಾವತಿ, ಸಿಂಧನೂರು, ಲಿಂಗಸೂರು, ಸುರಪುರ, ಶಾಪುರ, ಜೇವರ್ಗಿ, ಕಲಬುರಗಿ, ಹುಮ್ನಾಬಾದ್, ಬೀದರ್. ಇನ್ನೇನು ಹರಪನಹಳ್ಳಿಯಿಂದ ಬಿಟ್ಟಿದ್ರೆ ಈ ಕಡೆ K K R T C start ಆಗೋದು, ಸೀದಾ ಬೀದರ್ ಎಂಡ್ ಆಗೋದು. ಟೈಮ್ ಬಂದು ಲೆವೆನ್ ಟ್ವೆಂಟಿ ಟೂ ಆಗಿದೆ. ಸಿಂಧನೂರು ಇದೇ ಬಸ್ ಹೆವಿ ರಶ್ ಇರೋದು. ಬೀದರ್ ಗಾಡಿ ಫುಲ್ ಆಗಿದೆ ನೋಡಿ. ಇಲ್ಲಿ ನಿಂತಿರೋ ಮಕ್ಕಳು ನಿಂತರೆ ನಿಂಗೆ ಗೊತ್ತಾಗುತ್ತೆ ಎಷ್ಟು ರಶ್ ಇದೆ ಅಂತ. ಬಟ್ ಇದು ನೋಡಿ ಎಷ್ಟು ಖಾಲಿ ಇದೆ ಕಲಬುರಗಿ ಗಾಡಿ. ಇದು ಕಲಬುರಗಿ ಹೋಗುತ್ತೆ, ಅದು ಕಲಬುರಗಿ ಹೋಗುತ್ತೆ, ಅಲ್ಲಿರೋದು ಕಲಬುರಗಿ ಹೋಗುತ್ತೆ. ಇದೆಲ್ಲ ಖಾಲಿ ಇದೆ. ಇದು ಮಾತ್ರ ಬೀದರ್ ಗಾಡಿ ಮಾತ್ರ ಏನು ಎಲ್ಲ ಹುಮ್ನಾಬಾದ್ ಬೀದರ್ ಹೋಗೋರು ಇದ್ದಾರೆ. ಇಲ್ಲ ಹೊಸಪೇಟೆ ಟೈಮಲ್ಲಿ ಯಾರು ಕಲಬುರಗಿ ಇರೋರು ಹತ್ತಿರ್ಬೇಕು, ಆ ಟೈಮಲ್ಲಿ ಬೇರೆ ಬಸ್ ಇದ್ದಿರಲ್ಲ ಅದಕ್ಕೆ. ಇಲ್ಲಿ ನೋಡಿ, ಇದು ಯೂನಿಕ್ ಗಾಡಿ ಇದು ಕೆ ತರ್ಟಿ ಸಿಕ್ಸು. ನಂಗೆ ಗೊತ್ತಿರಂಗೆ ರಾಯಚೂರು ಡಿವಿಷನ್ ಅವರೇ ಆಪ್ರೇಟ್ ಮಾಡ್ತಾ ಇರಬೇಕು. ಬಟ್ ಯಾವುದು ಅಂತ ಗೊತ್ತಾಗ್ತಿಲ್ಲ, ಯಾವ ಡಿಪೋ ಅಂತ. ಕೊಪ್ಪಳ ಮಾತ್ರ ಹೈಲೈಟ್ ಮಾಡೋರು. ಏನು ಕೊಪ್ಪಳ ಡಿಪೋನಾ ಹೇಳೋಕ್ಕಾಗಲ್ಲ.
ಕೊಪ್ಪಳನೇ ಒಂದು division, but K thirty C R T O ನೋಡಿದ್ರೆ ರಾಯಚೂರು ಬರುತ್ತೆ. ಬಟ್ ಯಾವ ಡಿಪೋ ಗೊತ್ತಿಲ್ಲ, ನಿಮ್ಗೇನೋ ಗೊತ್ತಿರೋ ಕಮೆಂಟ್ ಮಾಡಿ. Mantralaya ದಿಂದ ರಾಣೆಬೆನ್ನೂರಿಗೆ ಹೋಗ್ತಿದೆ. ರಾಣೆಬೆನ್ನೂರಿಗೆ ಅದು K K R T C bus. Mantralaya, Raichur, Manvi, Sindhanur, Gangavathi, ಗಂಗಾವತಿಯಿಂದ ಕೊಪ್ಪಳ, ಕೊಪ್ಪಳ, ಮುಂಡ್ರಿಗಿ, ಹಡಗ್ಲಿ, ಗುತ್ತಲ, ರಾಣೆಬೆನ್ನೂರು ಒಳಗಿನ ರೂಟ್ ಇದು. ಇಂಟೀರಿಯರಲ್ಲಿ ಹೋಗುತ್ತೆ Mantralaya ರಾ ರಾಣೆಬೆನ್ನೂರು. ಇನ್ನು ನೋಡಿ ಲಿಂಗಸೂರು ಭದ್ರಾವತಿ ಗಾಡಿ. ಲಿಂಗಸೂರು, ಮಸ್ಕಿ, ಸಿಂಧನೂರು, ಗಂಗಾವತಿ, ಕಂಪ್ಲಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಹೊನ್ನಾಳಿ, ಶಿವಮೊಗ್ಗ, Bhadravati. Lingsugur depot, Lingsugur to Bhadravati bus eleven ತರ್ಟಿಗೆ ಹೊರಡ್ತಿದೆ ಇಲ್ಲಿ ಸಿಂಧನೂರಿಂದ. ಇದು ನೋಡಿ, ಇದು ಹನುಮನಾಳದಿಂದ ರಾಯಚೂರು ಬಸ್ಸು. ಹನುಮನಾಳದಿಂದ ಬಂದಿದೆ. ಹನುಮನಾಳ, ಹನುಮಸಾಗರ, ಕುಷ್ಟಗಿ, ಸಿಂಧನೂರು, ಮಾನ್ವಿ, ರಾಯಚೂರು. ಹನುಮನಾಳ ಟು ರಾಯಚೂರು ಕುಷ್ಟಗಿ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಇದು ಬಂದ್ಬಿಟ್ಟು ಸಿರುಗುಪ್ಪ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾರೆ. Lingsugur to Siruguppa, sorry Lingsugur to Ballari. ಓಯ್ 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 ಲಿಂಗಸೂರು, ಮಸ್ಕಿ, ಸಿಂಧನೂರು, ಸಿರುಗುಪ್ಪ, ಬಳ್ಳಾರಿ. ಪಕ್ಕದಲ್ಲಿ Bengaluru ಗಾಡಿ ಬಂದಿದೆ. Maski to Bengaluru, Maski depot. Maski, Hatti, Hatti ಗೊತ್ತಲ್ಲ, ಚಿನ್ನದ ಗಣಿ. ಹಟ್ಟಿ, ಲಿಂಗಸೂರು, ಹಟ್ಟಿ Bengaluru ಆ? ಮಸ್ಕಿ ಡಿಪೋ. ಎಸ್ ಕರೆಕ್ಟ್, ನಾನೇ ಕನ್ಫ್ಯೂಸ್ ಅದೇ. ಹಟ್ಟಿಯಿಂದ ಬಂದಿರೋದು. ಹಟ್ಟಿ Bengaluru, ಹಟ್ಟಿ ಲಿಂಗಸೂರು, ಮಸ್ಕಿ Bengaluru, ಲಿಂಗಸೂರು, ಮಸ್ಕಿ, ಸಿಂಧನೂರು, ಸಿರುಗುಪ್ಪ, ಬಳ್ಳಾರಿ, ಚಳ್ಳಕೆರೆ, ಹಿರಿಯೂರು, Bengaluru. Eleven thirty five time ಈಗ.